ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back my YouTube channel. So friends, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಬ್ಲಾಗ್ ಸ್ವಲ್ಪನ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಓಕೆನಾ? ಇವತ್ತು ಏನು ವಿಶೇಷ ಅಂತಂದರೆ, ಇವತ್ತು ಸಂಡೇ. ಮನೇಲಿ ದೇವ್ರ ಪತ್ರೆ ಎಲ್ಲ ತೆಗೆದು ಈಗ ವಾಶ್ ಮಾಡಬೇಕು. ನಾನು 15 ದಿವಸಕ್ಕೆ ಒಂದು ಸತಿ ಅಷ್ಟೇ ದೇವ್ರ ಪತ್ರೆ ಎಲ್ಲ ತೆಗೆದು ಎಲ್ಲ ಕ್ಲೀನ್ ಮಾಡುವಂಥದ್ದು. ಮಿಕ್ಕ ಟೈಮಲ್ಲಿ ಹೂವು ಹಾಕಿ ಪೂಜೆ ಮಾಡ್ಕೊತೀನಿ ಆ ರೀತಿ. ಇವತ್ತು ಬಂದ್ಬಿಟ್ಟು ನಮ್ಮೂರಲ್ಲಿ ಹಬ್ಬ ಇದೆ, ಗ್ರಾಮ ದೇವತೆಗಳಿಗೆ ಹೋಮ ಅಭಿಷೇಕ ಎಲ್ಲ ಈ ಪೂಜೆಗಳೆಲ್ಲ ನಡೀತಾ ಇದೆ. ಸೊ ಅದಕ್ಕೋಸ್ಕರದಿಂದ ಮನೇಲಿ ಎಲ್ಲ ನೆನ್ನೆನೇ ಎಲ್ಲ ನಾನು ಸ್ವಲ್ಪ ಡೀಪ್ ಕ್ಲೀನು ಅದೆಲ್ಲ ಮಾಡಿಕೊಂಡೆ. ಯಾವುದೇ ರೀತಿ ವೀಡಿಯೋಸ್ ಏನು ಮಾಡ್ಕೊಂಡಿಲ್ಲ. ನಾನು ಹೇಳ್ತಾ ಇರ್ತೀನಿ, ನಾನು ಯಾವಾಗಲೂ ವೀಡಿಯೋದಲ್ಲಿ ಫೋನೇ ಒಂದು ಕಡೆ ಇರುತ್ತೆ, ನಾನು ಕ್ಲೀನ್ ಮಾಡ್ತಾ ಇರೋದು ಒಂದು ಕಡೆ ಇರುತ್ತೆ. ಸೊ ಆದಷ್ಟು ಅದನ್ನು ಒಂದು ಅಭ್ಯಾಸ ಮಾಡ್ಕೊಬೇಕು. ಬ್ಲಾಗರಾಗಿ ದಿನನಿತ್ಯ ನಮ್ಮ ಜೀವನದಲ್ಲಿ ಏನು ನಡೆಯುತ್ತೋ ಅದನ್ನು ಶೇರ್ ಮಾಡುವಂಥದ್ದು. ಸೊ ಅದೆಲ್ಲ ಮಾಡಿದ್ರೆ ತಾನೇ ನಾವು ಸ್ವಲ್ಪ ಮುಂದೆ ಬರೋಕ್ಕಾಗೋದು, ಏನು ನಡೀತಾ ಇದೆ ಏನು ಅಂತಂದ್ಬಿಟ್ಟು. ಸುಮ್ಮನೆ ವೀಡಿಯೋಸ್ನ ಹಾಕಿದ್ರೆ ಅದು ಯೂಸ್ ಇರೋಲ್ಲ. ಸೊ ಇಲ್ಲ, ಇನ್ನು ಮುಂದಕ್ಕೆ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ, ನೀಟಾಗಿ ಕ್ಯಾಪ್ಚರ್ ಮಾಡಿ ವೀಡಿಯೋಸ್ನ ಶೇರ್ ಮಾಡಬೇಕು ಅಂತಂದ್ಬಿಟ್ಟು. ಸೊ ಇವತ್ತು ಮನೇಲಿ ಕೆಲಸ ಎಲ್ಲ ಮುಗಿಸಿದೆ. ಬ್ರೇಕ್ಫಾಸ್ಟ್ಗೆ ಚಿತ್ರಾನ್ನ ಮಾಡಿದ್ದೆ, ಕ್ಯಾಪ್ಸಿಕಮ್ ಇತ್ತು, ಸೊ ಅದನ್ನು ಹಾಕಿ ಚಿತ್ರಾನ್ನ ಮಾಡಿದೆ. ಅದಕ್ಕೆ ಮತ್ತು ಇವತ್ತು ಎಲ್ಲರ ಮನೆಗೂ ನೆಂಟರು ಎಲ್ಲ ಬರ್ತಾಯಿದ್ದಾರೆ. ಇವತ್ತು ನಮ್ಮ ಮನೇಲಿ ಯಾರಿಗೂ ಹೇಳಿಲ್ಲ, ಅಪ್ಪ ಅಮ್ಮ ಬರ್ತಾಯಿದ್ದಾರೆ, ತಮ್ಮ ಬರ್ತಾಯಿದ್ದಾರೆ. ಸೊ ಯಾವಾಗಲೂ ನಾನು ಅವ್ರಿಗೆ ಅಷ್ಟೇ ಹೇಳೋದು, ಇನ್ಯಾರೂ ಬರ್ತಾಯಿಲ್ಲ. ಪೂಜೆಗಳೆಲ್ಲ ಆಲ್ಮೋಸ್ಟ್ ನಡೀತಾ ಇದೆ. ನೆನ್ನೆಯಿಂದನೆಲ್ಲ ದೇವಸ್ಥಾನಗಳಲ್ಲಿ ಅರೇಂಜ್ಮೆಂಟ್ಸು ಇದೆಲ್ಲ ನಡೀತಾ ಇದೆ. ನಾನೀಗ 12 o'clock ಅಷ್ಟೊತ್ತಿಗೆ ಪೂಜೆ ಮಾಡಿ ರೆಡಿಯಾಗಿ ಪೂಜೆ ಮುಗಿಸ್ಕೊಂಡು ಅಲ್ಲೇ ಊಟಗಳು ಇರುತ್ತೆ. ಇವತ್ತು ಅಲ್ಲಿ ಬಂದ್ಬಿಟ್ಟು ನಾನ್ ವೆಜ್ ಊಟಗಳಿರುತ್ತೆ. ಸುಮಾರು ವರ್ಷದ ಹಿಂದೆ ಮಾಡೋರಂತೆ ಈ ಥರ ಎಲ್ಲ ಊರಲ್ಲಿ ಪೂಜೆಗಳು, ಅಂದರೆ ಈ ಥರ ಊರಿಗೆಲ್ಲ ಊಟಗಳು ಹಾಕ್ಸೋದು, ಅಭಿಷೇಕಗಳು, ಹೋಮಗಳೆಲ್ಲ. ಇದು ಸ್ವಲ್ಪ ಇತ್ತೀಚೆಗೆ ಅಂದರೆ ಎಲ್ಲ ಬಿಟ್ಬಿಟ್ಟಿದ್ರು, ಈಗ ಪುನಃ ಮಾಡ್ತಾಯಿದ್ದಾರೆ. ಎಲ್ಲ ಒಳ್ಳೇದಾಗಲಿ ಊರಿಗೆ ಅಂತಂದ್ಬಿಟ್ಟು. ಯಾಕಂದರೆ ಗ್ರಾಮ ದೇವತೆಗಳಲ್ವ, ಊರನ್ನ ಕಾಪಾಡುವಂಥದ್ದು. ಸೊ ಅದಕ್ಕೆ ಇವತ್ತು ಆ ಪೂಜೆಗಳು ನಡೀತಾ ಇದೆ ಊರಲ್ಲಿ. ಅದರಲ್ಲೂ ಬೇರೆ ಮಳೆ ಇದೆ, ಅದು ಹೆಂಗೆ ಹೋಗಿ ಬರೋದು ಅಂತ ಗೊತ್ತಿಲ್ಲ. ಮಳೆ ಬರ್ದೋದ್ರೆ ಸಾಕು, ಟಿಲ್ 3 to 4 o'clock ಮಳೆ ಬರ್ದೋದ್ರೆ ಸಾಕು. ಯಾಕಂದರೆ ಊಟಗಳು ಮಾಡಬೇಕು, ಪೂಜೆಗಳು, ಬರೋರು ಬರ್ತಾಯಿರ್ತಾರೆ, ನೆಂಟರುಗಳು ಎಲ್ಲ, ಸ್ವಲ್ಪ ಜಾತ್ರೆ ಥರ ಇರುತ್ತೆ ಅಲ್ವಾ. ಸೊ ಅದಕ್ಕೆ ಮಳೆ ಬರ್ದೋದ್ರೆ ಸಾಕು. ಈಗ ಸದ್ಯಕ್ಕೆ ನಾನು ಪೂಜೆ ಮಾಡಿ ರೆಡಿ ಆಗಬೇಕು. ಫಸ್ಟು ದೇವ್ರ ಪತ್ರೆ ಎಲ್ಲ ತೆಗೆದು ವಾಶ್ ಮಾಡಿ ಮನೇಲಿ ಆಲ್ಮೋಸ್ಟ್ ಕೆಲಸ ಎಲ್ಲ ಮಾಡಿದ್ದಾಯಿತು. ಸೊ ಈಗ ಇವತ್ತಿನ ಬ್ಲಾಗ್ ಹೇಗೆ ಹೋಗುತ್ತೆ ಅನ್ನೋದು ಕಂಪ್ಲೀಟಾಗಿ ಶೇರ್ ಮಾಡ್ತೀನಿ, ಓಕೆನಾ? ಇಷ್ಟ ಆಗಿದ್ದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ಡೇ ಸ್ಟಾರ್ಟ್ ಮಾಡೋಣ.
ಸೊ ಬ್ರೇಕ್ಫಾಸ್ಟ್ಗೆ ಚಿತ್ರಾನ್ನ ಮಾಡೋಣ ಅಂತ ಕ್ಯಾಪ್ಸಿಕಮ್ ಇತ್ತು ಮನೇಲಿ. ಬೆಳಗ್ಗೆ ಸಂಡೇ ಅಲ್ವಾ, ಎಲ್ಲರೂ ಕೂತಿದ್ರು ಟಿವಿ ನೋಡಿಕೊಂಡು. ನಾನು ಸುಮ್ಮನೆ ಫ್ರಿಜ್ಜಲ್ಲಿ ಕ್ಯಾಪ್ಸಿಕಮ್ ಇದೆಯಲ್ಲ, ಮರ್ತೋಗಿದೆಯಲ್ಲ, ಚಿತ್ರಾನ್ನ ಮಾಡಿಬಿಡ್ತೀನಿ ಅಂತಂದು. ಎಲ್ಲರೂ ಹ್ಞೂ ಹ್ಞೂ ಚಿತ್ರಾನ್ನ ಮಾಡು ಅಂತ ಅಂದರು. ರಾತ್ರಿ ಅನ್ನ ಉಳಿದಿರೋದು ನಾನು ಹೇಳಿಲ್ಲ, ಯಾಕಂದರೆ ರಾತ್ರಿ ಮಾಡಿದೆ ನಾನು. ಕವನ ಬಂದ್ಬಿಟ್ಟು ಅಜ್ಜಿ ಮನೇಲಿ ಊಟ ಮಾಡಿಕೊಂಡ್ಳು, ಗಗನನೂ ಅಜ್ಜಿ ಮನೇಲಿ ಮಾಡಿಕೊಂಡ್ಳು. ಸೊ ಅನ್ನ ಹಂಗೆ ಇತ್ತು, ವೇಸ್ಟ್ ಮಾಡೋಕ್ಕಾಗಲ್ವಲ್ಲ. ಸೊ ಅದಕ್ಕೆ ನಾನೇನು ಮಾಡಿದೆ, ಐಡಿಯಾ ಹುಡುಕ್ಬಿಟ್ಟು ಚಿತ್ರಾನ್ನ ಮಾಡಿಬಿಡೋಣ ಅಂದ್ಬಿಟ್ಟು ಚಿತ್ರಾನ್ನ ಮಾಡಿದೆ. ಈಗೂ ಅಷ್ಟೇ, ನಾನು ಇಷ್ಟು ಕಷ್ಟ ಬಿದ್ದು ಚಿತ್ರಾನ್ನ ಮಾಡಿದೆ. ಗಗನವನ್ನು ಕವನ ಇಬ್ಬರು ಅಜ್ಜಿ ಮನೆಗೆ ಹೋದರು ಊಟ ಮಾಡೋದು, ನಾಷ್ಟ ಮಾಡೋದಕ್ಕೆ. ಸೊ ನನಗೂ ಹಸ್ಬೆಂಡ್ಗೆ ಇಬ್ಬರಿಗೆ ಅಂತಂದ್ಬಿಟ್ಟು ಚಿತ್ರಾನ್ನ ಮಾಡಿಬಿಟ್ಟೆ. ಹೇಗೂ ನನಗೂ ಕೆಲಸ ಆಗಬೇಕಾಗಿತ್ತು. ಅಂದರೆ ಎಲ್ಲ 12 o'clock ಅಷ್ಟೊತ್ತಿಗೆಲ್ಲ ದೇವಸ್ಥಾನಗಳಿಗೆ ಹೋಗ್ತೀನಿ ಅಂತ ಮಾತಾಡಿಕೊಂಡು ನನ್ನ ಫ್ರೆಂಡು ಹೇಳಿದ್ಲು, 12 o'clock ಅಷ್ಟೊತ್ತಿಗೆಲ್ಲ ಪೂಜೆಗಳು ಮಾಡ್ತಾಯಿರ್ತಾರೆ, ಹೋಗ್ಬಿಡೋಣ ಬೇಗ ಅಂತಂದ್ಬಿಟ್ಟು. ನಾನು ಹೇಗೂ ದೇವ್ರ ಪಾತ್ರೆ ಎಲ್ಲ ತೊಳಿಬೇಕಾಗಿತ್ತಲ್ಲ, ಸೊ ಅದಕ್ಕೆ ನನಗೂ ಈಸಿ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ಬೇಗ ಹೊತ್ತಿಗೆ ಚಿತ್ರಾನ್ನ ಮಾಡಿಬಿಟ್ಟೆ. ದೇವ್ರ ಪಾತ್ರೆ ಎಲ್ಲ ತೊಳೆದು ಎಲ್ಲ ಮಾಡಿ, ಯಾಕಂದರೆ ನೆನ್ನೆನೇ ಒಂದು ಸ್ವಲ್ಪ ಫುಲ್ಲು ಎಂಟೈರ್ ಡೀಪ್ ಕ್ಲೀನ್ ಮಾಡಿದ್ದೆ ಮನೇನ. ಇನ್ನು ಇವತ್ತೇನಿಲ್ಲ, ಪೂಜೆ ಮಾಡುವಂಥದ್ದು. ಸೊ ಹಸ್ಬೆಂಡ್ ಕೂತ್ಕೊಂಡು ಟಿವಿ ನೋಡ್ತಾಯಿದ್ರು. ವೀಳ್ಯದೆಲೆ ಕಿತ್ಕೊಂಬಂದು ಇಟ್ಟಿದ್ಲು ಗಗನ. ಅವಳಿಗೆ ಈ ಥರ ಹಬ್ಬ ಹುಣ್ಣಿಮೆಗಳಂದ್ರೆ ತುಂಬ ಇಷ್ಟ. ಅವಳಿಗೇನಂದರೆ ಈ ಥರ ಹಬ್ಬಗಳಾದರೆ ಬೆಳಗ್ಗೆನೇ ಬೇಗ ಪೂಜೆ ಮಾಡಿ ಮನೇಲಿ ಬ್ರೇಕ್ಫಾಸ್ಟ್ ಮಾಡಿರಬೇಕು. ಸೊ ಆ ರೀತಿ ಫ್ರೆಂಡ್ ಮನೆ ಹತ್ರ ಹೋಗ್ಬಿಟ್ಟು ಬೆಳಗಿಂದ ನನ್ನಮ್ಮ ವೀಳ್ಯದೆಲೆ ಬೇಕಾ ನಿನಗೆ, ವೀಳ್ಯದೆಲೆ ಬೇಕಾ, ಪೂಜೆ ಮಾಡ್ತೀಯಲ್ವಾ ನೀನು ಅಂತಂದು 7 ಗಂಟೆಗೆ ಕಿತ್ಕೊಂಬಂದು ಇಟ್ಬಿಟ್ಲು ಅತ್ಲಾಗೆ. ನನಗೇನಂದರೆ ಅವಳೊಬ್ಳಿದ್ರೆ ಸಾಕು, ಮನೇಲಿ ಕೆಲಸ ಮಾಡೋದಕ್ಕಾಗಿರ್ಬೋದು, ಹಸ್ಗಳ ಮನೇಲಿ ತುಂಬ ಹೆಲ್ಪ್ ಮಾಡ್ತಾಳೆ. ನನಗದು ಇಷ್ಟ ಜಾಸ್ತಿ. ಕವನ ಒಂಚೂರು ಲೇಜಿ ಥರ ಅವಳು, ಗಗನ ಹಂಗಿಲ್ಲ. ಮತ್ತು ಮೋಡ ಅಲ್ವಾ, ಸೊ ನೀರು ಕಾದಿಲ್ಲ, ಹೀಟ್ರ್ ಸ್ವಿಚ್ ಹಾಕಿದ್ದೆ. ನಾವು ಸೋಲಾರ್ಗೆ ಹಾಕ್ಸ್ಬಿಟ್ಟಿದ್ದೀವಿ, ಯಾವಾಗ ಬೇಕೋ ಅವಾಗ ಆನ್ ಮಾಡ್ಕೊಬೋದು ಅಂತ. ಬೆಡ್ಶೀಟ್ನೆಲ್ಲ ವಾಶ್ ಮಾಡಾಕಿದ್ದೆ, ಯಾಕಂದರೆ ಪೂಜೆ ಮಾಡಬೇಕು ಹಬ್ಬ ಥರ ಅಲ್ವಾ, ಅದಕ್ಕೋಸ್ಕರದಿಂದ ಡೀಪ್ ಕ್ಲೀನ್ ಮಾಡಿದ್ದೆ ಮನೇಲೆಲ್ಲ. ಬೆಡ್ಶೀಟ್ ಒಣಗಿದ್ದಿಲ್ಲ, ಅದಕ್ಕೋಸ್ಕರದಿಂದ. ಸೊ ಎಲ್ಲ ಮುಗಿಸಿ ನಾನು ಸ್ವಲ್ಪ ದೇವ್ರ ಮನೇಲೆಲ್ಲ ಪಾತ್ರೆ ತೊಳೆಯೋಕೆ ಕೂತ್ಕೊಂಡ್ಬಿಟ್ರೆ ಹಸ್ಗಳ ಮನೆಗೆ ಹೋಗೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಹುಲ್ಲೆ ತಾಕ್ಬಿಟ್ಟು ಹೋಗ್ಬಿಡೋಣ ಅಂತ. ಯಾಕಂದರೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಈ ಹುಲ್ಲೆ ತಾಕಿಲ್ಲ ಅಂದರೆ ಪಾಪ ಏನು ಮಾಡ್ತಾವೆ, ಅವಕ್ಕೆ ಏನು ಗೊತ್ತಾಗುತ್ತೆ, ಸಗಣಿಗಳು ಇಟ್ಬಿಟ್ಟು ಹುಲ್ಲೆಲ್ಲ ವೇಸ್ಟ್ ಮಾಡಿಬಿಡ್ತವೆ. ಅಷ್ಟೊಂದು ಹುಲ್ಲು ವೇಸ್ಟ್ ಮಾಡೋಕೆ ಹೊಟ್ಟೆ ಉರಿಯುತ್ತೆ, ಎಷ್ಟು ಕಷ್ಟ ಬಿದ್ದು ಹುಲ್ಲು ಕುಯ್ಕೊಂಡು ಹುಲ್ಲು ದೂರದಿಂದ ಹುಲ್ಲು ಎತ್ಕೊಂಬರ್ಬೇಕು. ಸೊ ನಾನೇನು ಮಾಡ್ತೀನಿ, ಹಿಂಗೆ ಬಂದು ಒಂದು ಟೈಮು ಹುಲ್ಲೆಲ್ಲ ಎತ್ತಾಕ್ಬಿಟ್ಟು ಹೊರ್ಟೋಗ್ತೀನಿ. ಯಾಕಂದರೆ ಅವು ಸೊ ಅವಕ್ಕೆ ಏನು ಗೊತ್ತಾಗಲ್ವಲ್ಲ, ಅದಕ್ಕೋಸ್ಕರ. ಬಟ್ ನಾನೇ ಆಗಿರ್ಬೋದು, ಮನೇಲಿ ಯಾರೇ ಆಗಿರ್ಬೋದು, ಎಷ್ಟೇ ಕೆಲಸ ಇರಲಿ, ಹಬ್ಬ ಹುಣ್ಣಿಮೆಗಳಿರಲಿ, ಫಸ್ಟು ಪ್ರಿಫರೆನ್ಸ್ ಕೊಡೋದು ಹಸುಗಳಿಗೆ. ಯಾಕಂದರೆ ಫಸ್ಟು ಇಲ್ಲೆಲ್ಲ ಮುಗಿಸಿದ್ರೆ ನಾವು ನೆಮ್ಮದಿಯಾಗಿ ಒಳಗಡೆ ಇರ್ಬೋದು ಅಂತ ಅಂದ್ಬಿಟ್ಟು. ಯಾಕಂದರೆ ನೋಡಿ ನಾವು ನೋಡ್ಕೊತಾ ಇರಬೇಕು, ಹಸುಗಳ್ನ ಕಟ್ಬಿಟ್ರೆ ಆಗಲ್ಲ, ಕಾಲಿಗೆ ಹಗ್ಗ ಹಾಕ್ಕೊಳೋಂಥದ್ದು ಹಿಂಗೆಲ್ಲ ಆಗ್ತಾಯಿರುತ್ತೆ, ಅದಕ್ಕೋಸ್ಕರದಿಂದ. ಸೊ ಹೊಸ್ಲೆಲ್ಲ ಬೆಳಗ್ಗೆನೇ ಎಲ್ಲ ತೊಳೆದು ಅರ್ಶಿನ ಕುಂಕುಮ ಎಲ್ಲ ಇಟ್ಟೆಲ್ಲ ರೆಡಿ ಮಾಡಿದ್ದೆ. ಬೆಳಗ್ಗೆ ಹೊತ್ತು ಹೇಗೂ ಬಾಗಿಲು ತೊಳಿತೀನಲ್ಲ ಅಂತ ಇಟ್ಬಿಟ್ಟು ಬಂದುಬಿಡ್ತೀನಿ ಒಳಗಡೆಗೆ. ಸೊ ಈಗೆಲ್ಲ ಫೋಟೋಸ್ ಎಲ್ಲ ಕ್ಲೀನಾಗಿ ಎಲ್ಲ ಒರೆಸಿ ದೇವ್ರ ಪಾತ್ರೆ ಎಲ್ಲ ತೊಳೆಯೋಣ ಅಂತ ಅಂದ್ಬಿಟ್ಟು 15 ಡೇಸ್ ಆಗೋಗಿತ್ತಲ್ಲ, ಸೊ ಅದಕ್ಕೋಸ್ಕರದಿಂದ ನನಗೆ ಇಲ್ಲಿ ಆಚೆ ನೀರು ಬರ್ತಾ ಇರುತ್ತೆ, ಫ್ರೆಶ್ಶಾಗಿ ನೀರು ಬರ್ತಾ ಇರುತ್ತೆ. ಸಿಂಟ್ಯಾಕ್ಸಲ್ಲೆಲ್ಲ ತೊಳೆಯೋಕ್ಕೆ ಇಷ್ಟ ಆಗಲ್ಲ. ಸೊ ಹಿಂಗೆ ನಾನು ಡೈರೆಕ್ಟಾಗಿ ಒಂದು ನಲ್ಲಿ ಹಾಕ್ಸ್ಕೊಂಡಿದ್ದೀನಿ ಡೈರೆಕ್ಟಾಗಿ, ಅಂದರೆ ನೀರು ಬಂದಾಗ ಈ ಥರ ಪಾತ್ರೆ ತೊಳೆಯೋದಕ್ಕೆ, ಅಕ್ಕಿ ತೊಳೆಯೋದಕ್ಕೆಲ್ಲ ಬೇಕಾಗುತ್ತೆ. ನಾನ್ ವೆಜ್ ಏನಾನ ತಂದಾಗ ಅಲ್ಲಿ ತೊಳೆಯೋಕ್ಕೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಒಂದು ನಲ್ಲಿ ಹಾಕ್ಸ್ಕೊಂಡು ಮೋಟ್ರ್ ಆನ್ ಮಾಡಿದ ತಕ್ಷಣ ನೀರು ಬರುತ್ತೆ. ಸೊ ಫೈನಲಿ ಎಲ್ಲ ಈ ಥರ ಎಲ್ಲ ತೊಳೆದು ಎಲ್ಲ ರೆಡಿ ಮಾಡಿದೆ. ಇವತ್ತು ದಾಸವಾಳದ ಹೂವು ಜಾಸ್ತಿ ಸಿಕ್ಕಿತ್ತು. ಆಮೇಲೆ ನಮ್ಮ ದೊಡ್ಡತ್ತೆ ಒಬ್ಬರು ಇದ್ದಾರೆ, ಅವ್ರ ಮನೆ ಹತ್ರನೂ ಗಿಡದಲ್ಲಿ ಹೂವು ಸಿಕ್ಕಿತ್ತು, ಅವರು ತಂದು ಕೊಟ್ಟಿದ್ರು. ಯಾಕಂದರೆ ಇಲ್ಲಿ ಮನೆ ಹತ್ರ ಇರೋ ಗಿಡದಲ್ಲಿ ಅವ್ರು ಯಾವಾಗಲೂ ಕಿತ್ಕೊಂಡೋಗಿ ದೇವಸ್ಥಾನಗಳಿಗೆ ಕೊಡ್ತಾಯಿರ್ತಾರೆ. ನಾನು ಹೇಳ್ದೆ, ಅಮ್ಮ ನನಗೆ ಹೂವು ಸಾಕಾಗಲ್ಲ ತಂದು ಕೊಡು ಅನ್ನೋದಕ್ಕೆ ಅವ್ರ ಮನೆ ಹತ್ರ ಇರೋ ಹೂವನ್ನು ಸಹ ನನಗೆ ತಂದು ಕೊಟ್ಟರು, ಪೂಜೆ ಮಾಡ್ಕೊ ಇವತ್ತು ಅಂತಂದ್ಬಿಟ್ಟು. ಸೊ ಫುಲ್ಲು ದೇವ್ರ ಮನೆಯೆಲ್ಲ ರೆಡ್ ರೆಡ್ ರೆಡ್ಡಾಗಿ ಕಾಣಿಸ್ತಾಯಿತ್ತು, ಚೆನ್ನಾಗಿತ್ತು ಅಂತ ಅನಿಸ್ತು. ಮತ್ತು ಅಮ್ಮ ಲಾಸ್ಟ್ ಟೈಮೆಲ್ಲ ಒಂದು 1 ಮಂತ್ ಬ್ಯಾಕು ಶೀಟ್ ತಂದು ಹಾಕಿದ್ರು ರಂಗೋಲಿದು, ಅದೆಲ್ಲ ಹೊರ್ಟೋಗ್ಬಿಟ್ಟಿದೆ, ಒಂಥರ ಇದೆ ಅದು ದೇವ್ರ ಮನೇಲಿ ನೋಡೋಕ್ಕೆ. ಅದು ಸ್ವಲ್ಪ ಚೇಂಜ್ ಮಾಡಬೇಕು. ಅದಕ್ಕೆ ಇದು ಪೇಪರ್ನ ತೆಗಿಯೋಕೆ ಹೋದರೆ ಎಲ್ಲ ಸೈವಾಗೆಲ್ಲ ಎದ್ದು ಎದ್ದು ಬರ್ತಾಯಿದೆ, ಅದನ್ನೆಲ್ಲ ರಿಮೂವ್ ಮಾಡಿ ಇದು ಮಾಡಬೇಕು. ಸೊ ಫೈನಲಿ ಈ ರೀತಿ ಪೂಜೆ ಮಾಡಿದ್ದೆ. ಸೊ ಈ ಡ್ರೆಸ್ ವೇರ್ ಮಾಡಿದ್ದೆ. ಆಮೇಲೆ ನನ್ನ ಫ್ರೆಂಡು ಸಹ ಕೇಳಿದ್ಲು, ಯಾಕೆ ಇಷ್ಟು ಸಿಂಪಲಾಗಿ ರೆಡಿಯಾಗಿದೆಯಾ ಅಂತ. ನನಗೆ ಸ್ಯಾರಿ ಎಲ್ಲ ಉಟ್ಕೊಳೋಷ್ಟು ತಾಳ್ಮೆ ಇದ್ದಿಲ್ಲ. ಸೊ ಅದಕ್ಕೆ ಸಿಂಪಲಾಗಿ ಇದೊಂದು ಡ್ರೆಸ್ ಹಾಕ್ಕೊಂಡು ಏನು ಪೂಜೆ ಮಾಡಿಕೊಂಡು ಊಟ ಮಾಡ್ಕೊಂಬಂದ್ಬಿಡೋಣ, ಮಳೆ ಬೇರೆ ಬರ್ತಾಯಿತ್ತಲ್ಲ, ಸೀರೆ ಎಲ್ಲ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ. ಸೊ ಅಮ್ಮನೂ ಕರ್ಕೊಂಡು ಹೋಗ್ತಾಯಿದ್ದೀನಿ. ಅಪ್ಪನೂ ಮತ್ತು ತಮ್ಮ ಬರಲ್ಲ ಅಂತಂದರು. ಸೊ ಅಮ್ಮ ನಾನು ಬರ್ತೀನಿ ಅಂದರು. ಹೇಗೋ ಅಮ್ಮ ಮಲ್ಲಿಗೆ ಹೂವು ಎಲ್ಲ ತಂದಿದ್ರು ಮುಟ್ಕೊಂಡು, ನನಗೆ ತುಂಬ ಇಷ್ಟ ಮಲ್ಲಿಗೆ ಹೂವು ಅಂತಂದೆ. ಸೊ ಗಾಡಿ ತೊಗೊಂಡು ಹೋಗೋಣ ಅಂತ. ನಮ್ಮ ಮನೆಯಿಂದ ಒಂದು ಹಾಫ್ ಕಿಲೋಮೀಟರ್ ಆಗುತ್ತೆ ದೇವಸ್ಥಾನ ಅಷ್ಟೇ. ಸೊ ಅಮ್ಮನ ಕರ್ಕೊಂಡು ಹೋಗ್ತಾಯಿದ್ದೀನಿ. ಇದು ನನ್ನ ಗಾಡಿ. ನನಗೆ ಗಾಡಿ ಓಡಿಸೋದಂದರೆ ತುಂಬ ಅಂದರೆ ತುಂಬ ಇಷ್ಟ. ಸೊ ಹೋದ್ವಿ. ನೆಕ್ಸ್ಟ್ ನೋಡಿ, ಇದೇ ನಮ್ಮೂರ ಕೆರೆ. ಈ ಕೆರೆಯಲ್ಲಿ ಮೀನುಗಳೆಲ್ಲ ಹಿಡಿತಾರೆ, ಮೀನುಗಳು ಸಾಕಣೆ ಮಾಡ್ತಾರೆ. ಫೇಮಸ್ ಕೆರೆ ನಮ್ಮೂರಿಗೆ ಅಂತ ಹೇಳ್ಬೋದು. ಇಲ್ಲಿ ನೋಡಿ ಎಲ್ಲ ಬಂದಿದ್ದಾರೆ. ತುಂಬ ಚೆನ್ನಾಗಿರುತ್ತೆ, ಎಲ್ಲರೂ ಸೇರ್ತಾರೆ. ಅಂದರೆ ಬೆಂಗಳೂರು ಕಡೆ ಇರೋರೆಲ್ಲ ಬರ್ತಾರೆ. ಇದೇ ನಮ್ಮ ಗ್ರಾಮ ದೇವತೆ ದೇವಸ್ಥಾನ ಅಂತ ಹೇಳ್ಬೋದು. ಕಬ್ಬಾಳಮ್ಮ, ಮಧುರಮ್ಮ, ಪಟ್ಲದಮ್ಮ, ಮೂರು ದೇವರು, ಹೆಣ್ಣು ದೇವರು. ಸೊ ಎಷ್ಟು ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದ್ರು. ಫುಲ್ಲು ಕ್ರೌಡಿತ್ತು, ನಾನು ವೀಡಿಯೋ ಮಾಡೋಕ್ಕೆ ಆಗಿಲ್ಲ. ಸೊ ನಾನು ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಳೋಣ ಅಂತಂದ್ಬಿಟ್ಟು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಒಂದೊಂದು ದೇವ್ರಿಗೆ ಒಂದೊಂದು ಥರ ಅಲಂಕಾರ ಮಾಡಿದರು. ಕಣ್ಣು ತುಂಬಿಸ್ಕೊಳೋವರೆಗೂ ನಾನು ನೋಡ್ಕೊಂಬಂದೆ. ಲಾಸ್ಟಲ್ಲಿ ಪಿಕ್ನ ಆ್ಯಡ್ ಮಾಡ್ತೀನಿ, ಯಾಕಂದರೆ ಕರೆಂಟ್ ಹೋಗೋದು ಬರೋದು ಇದೇ ಥರ ಆಗ್ತಾಯಿತ್ತು. ಅಲ್ಲಲ್ಲೆಲ್ಲ ಅಷ್ಟೇ ಕ್ಯಾಪ್ಚರ್ ಮಾಡಿಕೊಂಡೆ ನಾನು. ತುಂಬ ಪವರ್ಫುಲ್ ದೇವರು ನಮ್ಮೂರಿಗೆ ಅಂತ ಹೇಳ್ಬೋದು. ತುಂಬ ಬಿಲೀವ್ ಮಾಡ್ತೀವಿ ಎಲ್ಲರೂ ಅಷ್ಟೇ. ಈ ದೇವ್ರು ಬಂದ್ಬಿಟ್ಟು ಕಬ್ಬಾಳಮ್ಮ, ಪಕ್ಕದಲ್ಲಿ ಪಟ್ಲದಮ್ಮ, ಅದ್ರ ಪಕ್ಕದಲ್ಲಿ ಮಧುರಮ್ಮ ಇರುವಂಥದ್ದು. ಸೊ ಲಾಸ್ಟಲ್ಲಿ ಪಿಕ್ನ ಆ್ಯಡ್ ಮಾಡ್ತೀನಿ, ನೋಡ್ಬೋದು. ಸೊ ಫ್ರೆಂಡ್ಸ್, ಇದಾಗಿತ್ತು ಬ್ಲಾಗ್. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮುಂದಿನ ಒಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. Thank you.